ನಿಮ್ಮ ಹೃದಯದ ಆರೋಗ್ಯ ಕಾಪಾಡಿಕೊಳ್ಬೇಕಾ? ಹಾಗಿದ್ರೆ ನೀವು ಆರೋಗ್ಯ ಅಡುಗೆ ಎಣ್ಣೆಯನ್ನು ಬಳಸಿ.
ಶಿವಸೇನಾ ಹಿಂದೂ ಮಹಾಗಣಪತಿಯ ಅದ್ಧೂರಿ ವಿಸರ್ಜನೆ. ಜೇವರ್ಗಿ ತಾಲ್ಲೂಕು ಎಪಿಎಂಸಿ ಆವರಣದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದ 21 ದಿನಗಳ ಶಿವಸೇನಾ ಹಿಂದೂ ಮಹಾಗಣಪತಿಯು ಇಂದು ಭಕ್ತಿಭಾವದ ವಾತಾವರಣದಲ್ಲಿ ಅದ್ಧೂರಿಯಾಗಿ ವಿಸರ್ಜನೆಯಾಯಿತು. ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಆಂದೋಲಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಯವರ ನೇತೃತ್ವದಲ್ಲಿ ನಡೆದ ಈ ಮಹೋತ್ಸವದಲ್ಲಿ ಶ್ರದ್ಧಾ, ಭಕ್ತಿ, ಸಂಸ್ಕೃತಿ ಮತ್ತು ಏಕತಾ ಸಂದೇಶ ಪ್ರತಿಧ್ವನಿಸಿತು. ಸಾಧ್ವಿ ಪ್ರಜ್ಞಾ ಸಿಂಗ್ ನಿರ್ದೋಷ ವೇದಿಕೆಯಲ್ಲಿ ಜರುಗಿದ ಅಂತಿಮ ದಿನದ ಕಾರ್ಯಕ್ರಮವು ವೈಭವದಿಂದ ಕಂಗೊಳಿಸಿತು. ಈ ಸಂದರ್ಭದಲ್ಲಿ ಶಿವಸೇನಾ ರಾಜ್ಯ ಕಾರ್ಯದರ್ಶಿ ಗಂಗಾಧರ್ ಕುಲಕರ್ಣಿ, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ರೇವಣಸಿದ್ದಪ್ಪ ಸಂಕಾಲಿ, ಹಳ್ಳೆಪ್ಪಾಚಾರ್ಯ ಜೋಶಿ, ಪ್ರವೀಣ್ ಕುಮಾರ್ ಕಂಟೋಜಿ ಮಠ, ರಾಕೇಶ್ ಜಮಾದಾರ, ಮಡಿವಾಳಪ್ಪ ಅಮರಾವತಿ, ಸುರೇಶ್ ಪಟೇಲ್ ನೇದಲಗಿ ಸೇರಿದಂತೆ ಹಲವು ಹಿಂದೂ ಮುಖಂಡರು ಹಾಜರಿದ್ದರು. ಭಕ್ತಾದಿಗಳ ಶೋಭಾಯಾತ್ರೆ, ಮೆರವಣಿಗೆ, ಭಕ್ತಿ ಗಾನ ಭಜನೆಗಳಿಂದ ಜೇವರ್ಗಿ ಪಟ್ಟಣವೇ ಸಂಭ್ರಮದ ವಾತಾವರಣದಲ್ಲಿ ತೇಲಿತು. ಗಣಪತಿ ಬಪ್ಪ ಮೋರಯ್ಯ ಎಂಬ ಘೋಷಣೆಯೊಂದಿಗೆ ವಿಸರ್ಜನೆ ಸಮಾರಂಭ ಅದ್ಧೂರಿಯಾಗಿ ಪೂರ್ಣಗೊಂಡಿತು.
ವೇದಿಕೆಯ ಮೇಲೆ ನಾವು ಒಂದು ಬೋರ್ಡ್ ಅನ್ನ ಹಾಕಿದ್ದೇವೆ. ಸ್ವಲ್ಪ ಕೂಡ್ತೀರೇನಪ್ಪ? ಆ ಬೋರ್ಡ್ ನೋಡಿ ನಿಮ್ಗೆ ನೋಡ್ಬೇಕಾಗ್ತದೆ. ಪೊಲೀಸ್ ನೀವು ಕುತ್ಕೊಳ್ರಿ. ಸಾಧ್ವಿ ಪ್ರಜ್ಞಾ ಸಿಂಗ್, ದಿಟ್ಟ ಮಹಿಳೆ, ಸಾಧ್ವಿ ಸನ್ಯಾಸಿನಿಯವರು. ಅದರ ಮೇಲ್ಗಡೆ ಇರುವಂತವರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಬಾಳಾ ಸಾಹೇಬ್ ಠಾಕ್ರೆ ಅವರಿಗೆ ಪತ್ರಕರ್ತರು ಒಂದು ಮಾತನ್ನ ಕೇಳ್ತಾರೆ, "आप इस राष्ट्र का प्रधानमंत्री बने तो क्या करेगा?" ಠಾಕ್ರೆ ಅವರು ಹೇಳಿದರು, ನಾನೇನಾದ್ರೂ ಪ್ರಧಾನಮಂತ್ರಿ ಆದ್ರೆ ಕಾಶ್ಮೀರದ ಮುಲ್ಲಾಗಳನ್ನ ಸಾಫ್ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಹಿಜ್ಡಾ ಕೌನ್ ಹೋತಾ ಹೈ ಅಂತ ಬಹಳ ಚೆನ್ನಾಗಿ ಉದಾಹರಣೆಯನ್ನ ಕೊಟ್ರು. जो साड़ी पहन के, चुड़िया पहन के रेल में फिरता है ना, वो हिजड़ा नहीं होता है। फिर हिजड़ा कौन होता है? हिंदू बनकर हिंदू विरोधी भाषा बोलता है ना, वही हिजड़ा होता है। ಇದು ಬಾಳಾ ಸಾಹೇಬ್ ಠಾಕ್ರೆ ಅವರು ಹೇಳಿದ್ರು. 2006.
ಮಹಾರಾಷ್ಟ್ರದ ಮಾಲೇಗಾಂವ್ನ ಮಸೀದಿ ಪಕ್ಕಕ್ಕೆ ಬಾಂಬ್ ಬ್ಲಾಸ್ಟ್ ಆಯ್ತು. ಬಾಂಬ್ ಬ್ಲಾಸ್ಟ್ ನಲ್ಲಿ ಹತ್ತಾರು ಜನ ಸಾಯಲಿಲ್ಲ, ಕೇವಲ ಒಂದ್ ಎರಡು ಮೂರು ಜನ ಸತ್ತು ಹೋದ್ರು. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ, ಕೇಂದ್ರದಲ್ಲಿಯೂ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರನ ವಿಚಾರ ಏನಾಗಿತ್ತು ಅಂತ ಕೇಳಿದ್ರೆ, ಮಾಲೇಗಾಂವ್ನ ಬಾಂಬ್ ಸ್ಫೋಟ ಹಿಂದೂಗಳ ಮೇಲೆ ಹಾಕ್ಬೇಕು. ಯಾಕೆ ಅಂತ ಕೇಳಿದ್ರೆ, ಮುಸ್ಲಿಂ ಟೆರರಿಸ್ಟ್, ಮುಸ್ಲಿಂ ಟೆರರಿಸ್ಟ್, ಇಸ್ಲಾಮಿಕ ಆತಂಕವಾದ ಅಂತ ಹೇಳಿ ಈ ಹಿಂದೂ ಸಂಘಟನೆಯವರು ಬೊಗಳ್ತಾ ಇದ್ದಾರೆ. ಇವರು ಬಾಯಿ ಮುಚ್ಚಬೇಕು ಅಂತ ಅನ್ನೋದಾದ್ರೆ ಈ ಬಾಂಬ್ ಬ್ಲಾಸ್ಟ್ ಅನ್ನ ಹಿಂದೂಗಳ ಮೇಲೆ ಹಾಕ್ಬೇಕು ಅಂತ ಹೇಳಿ ಶ್ರೇಷ್ಠ ಸಾಧ್ವಿ ಪ್ರಜ್ಞಾ ಸಿಂಗ್ ಅವರ ಮೇಲೆ ಆರೋಪ ಹೊರಿಸಿದರು. ಮೂರ್ನಾಲ್ಕು ಜನ ಸೇನಾ ಅಧಿಕಾರಿಗಳ ಮೇಲೆ ಆರೋಪ ಹೊರಿಸಿ ಅವ್ರಿಗೆ ಜೈಲಿಗೆ ತಳ್ಳಿದರು. ನೀವು ನೆನೆಸ್ಕೊಳ್ಳಿ, ಇಸ್ಲಾಂ ಆತಂಕವಾದ ಮಾಡಿ ಜೈಲಿಗೆ ಹೋದ್ರೆ ಈ ಕಾಂಗ್ರೆಸ್ ಸರ್ಕಾರ ಅವರಿಗೆ ಬಿರಿಯಾನಿ ತಿನ್ನಿಸಿದೆ, ಚಿಕನ್ ತಿನ್ನಿಸಿದೆ, ಮಟನ್ ತಿನ್ನಿಸಿದೆ, ಆಮ್ಲೆಟ್ ತಿನ್ನಿಸಿದೆ. ಒಂದೇ ಒಂದು ಏಟು ಇಸ್ಲಾಮಿಕ ಆತಂಕವಾದಿಗಳ ಮೇಲೆ ಹಾಕ್ಲಿಲ್ಲ. ಆದ್ರೆ ಸಾಧ್ವಿ ಪ್ರಜ್ಞಾ ಸಿಂಗ್ರನ್ನ ಅರೆಸ್ಟ್ ಮಾಡಿದ ತಕ್ಷಣನೇ ಮುಂಬೈನಲ್ಲಿರುವಂತಹ IPS ಗ್ರೇಡ್ನ ಅಧಿಕಾರಿಗಳು ಮಹಿಳೆ ಅನ್ನದನೆ ನೆಲದ ಮೇಲೆ ಮಲಗಿಸಿ, ಮಂಚದ ಮೇಲೆ ಮಲಗಿಸಿ, ಕೈ ಕಾಲುಗಳನ್ನ ಕಟ್ಟಿ, ಕಣ್ಣಿಗೆ ಖಾರ ಪುಡಿಯನ್ನ ಹಾಕಿ, ಕೋಲಿಗೆ ಎಣ್ಣೆ ಸವರಿ, ಪಾದಕ್ಕೆ ಎಣ್ಣೆ ಸವರಿ ಮನಸೋ ಇಚ್ಛೆ ತಳಿಸ್ತಾರ್ರಿ. ಬಿಡಿ ಅಂತಲೂ ಕೇಳಿಲ್ಲ, ಭಯಂಕರವಾಗಿ ಹಿಂಸೆ ಕೊಟ್ಟರು. ರೇಪ್ ಮಾಡ್ತೀವಿ ಅಂತ ಸಾಧ್ವಿ ಪ್ರಜ್ಞಾ ಸಿಂಗ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ IPS grade ಅಧಿಕಾರಿಗಳು ಮಾಡಿದರು. ಕಣ್ಣಲ್ಲಿ ನೀರು ಸುರಿತಾ ಇದೆ, ಕಾಲಲ್ಲಿ ರಕ್ತ ಸುರಿತಾ ಇದೆ. ಆದ್ರೂ ಈ ಕಾಂಗ್ರೆಸ್ಸಿನ ಚೇಲಾ IPS ಅಧಿಕಾರಿಗಳಿಗೆ ಕರುಣೆ ಬರಲಿಲ್ಲ. ನಿರಂತರವಾದ ಹಲ್ಲೆಯಿಂದ ಸಾಧ್ವಿ ಪ್ರಜ್ಞಾ ಸಿಂಗ್ ರವರ ಆರೋಗ್ಯ ಕ್ಷೀಣಿಸ್ತಾ ಹೋಯ್ತು. ನ್ಯಾಯಾಲಯಕ್ಕೆ ಹೋಗ್ಬೇಕಾದ್ರೆ ನಡಿಲಿಕ್ಕಾಗ್ಲಿಲ್ಲ. ಆ ಫೋಟೋ ಇಲ್ಲಿದೆ. ಸರಿಯಪ್ಪ.